ನಮಸ್ಕಾರ. ಪುನರ್ವಿ ಎಜು ಸಂಸ್ಕಾರದ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಶ್ರಾವಣ ಮಾಸ ಮುಗಿದ ತಕ್ಷಣ ಹುಣ್ಣಿಮೆಯಿಂದ ಅಮಾವಾಸ್ಯೆವರೆಗೂ ಪಿತೃಪಕ್ಷ ಅಂತ ಹೇಳಿ ಕರಿತೀವಿ. ಇವತ್ತು ಬರುವ ಅಮಾವಾಸ್ಯೆ ಮಹಾಲಯ ಅಮಾವಾಸ್ಯೆ ಅಂತ ಹೇಳಿ ಪೂಜೆ ಮಾಡ್ತೀವಿ. ಇದನ್ನ ಏನಕ್ಕೆ ಆಚರಣೆ ಮಾಡ್ತೀವಿ ಅಂತ ನನಗೆ ಗೊತ್ತಿರೋ ಅಷ್ಟು ಇನ್ಫಾರ್ಮೇಶನ್ ನಿಮ್ ಜೊತೆ ಇವತ್ತು ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ದಯವಿಟ್ಟು ನೀವು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಪುನರ್ವಿ ಎಜು ಸಂಸ್ಕಾರನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಕೆಳಗಡೆ ಇರುವಂತಹ ಬೆಲ್ ಐಕಾನ್ನ ಸೆಲೆಕ್ಟ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಶ್ರಾವಣ ಮಾಸ ಮುಗಿದ ತಕ್ಷಣ ಈ ಹದಿನೈದು ದಿನ ಸಾಮಾನ್ಯ ಎಲ್ಲರ ಮನೇಲೂ ಕೂಡ ಹಿರಿಯರಿಗೆ ಪೂಜೆ ಮಾಡಿ ಎಡೆ ಇಟ್ಟು ಅವರ ಆಶೀರ್ವಾದ ತಗೊಳ್ಳೋ ಒಂದು ಪ್ರತೀತಿ ಇದೆ. ನಿಮ್ಗೆಲ್ಲ ಇದ್ರ ಹಿಂದೆ ಒಂದು ಕತೆ ಇದೆ ಗೊತ್ತಾ? ದಾನಶೂರ ಕರ್ಣ ಅಂತ ಪ್ರಸಿದ್ಧಿ ಪಡೆದಿರುವಂತಹ ಕರ್ಣ ಅವನು ಸತ್ತು ಸ್ವರ್ಗಕ್ಕೆ ಹೋದ್ಮೇಲೆ ಅವನಿಗೆ ತಿನ್ನೋದಕ್ಕೆ ವಜ್ರ ವೈಡೂರ್ಯ ಅಂತದ್ದೇ ಕೊಡ್ತಿರ್ತಾರಂತೆ. ಯಾರಾದ್ರೂ ವಜ್ರ ವೈಡೂರ್ಯ ತಿನ್ನೋದಕ್ಕೆ ಸಾಧ್ಯನಾ? ಆಗ ಕರ್ಣ ಇಂದ್ರನಿಗೆ ಹೋಗಿ ಕೇಳ್ತಾನಂತೆ, ನನಗೆ ಯಾಕೆ ನೀವು ಊಟವನ್ನ ಕೊಡ್ತಾ ಇಲ್ಲ, ವಜ್ರ ವೈಡೂರ್ಯವನ್ನ ಕೊಡ್ತಾ ಇದ್ದೀರಾ ಅಂತ ಕೇಳ್ತಾನಂತೆ. ಆಗ ಇಂದ್ರ ಹೇಳ್ತಾನೆ, ಏನಪ್ಪಾ ಮಾಡೋದು, ನೀನು ಎಲ್ರಿಗೂ ವಜ್ರ ವೈಡೂರ್ಯವನ್ನೇ ದಾನ ಮಾಡಿದ್ಯಾ, ಆದ್ರೆ ನಿನ್ನ ಹಿರಿಯರಿಗೆ ನೀನ್ ಏನನ್ನೂ ದಾನನೇ ಮಾಡಿಲ್ಲ, ಅವ್ರ ಹೆಸರಲ್ಲಿ ನೀನು ಊಟ ಹಾಕಿಲ್ಲ, ಅವರಿಗೆ ಪಿಂಡ ಇಟ್ಟಿಲ್ಲ ಅಂತ ಹೇಳ್ತಾರೆ. ಆಗ ಅವ್ನು ಹೇಳ್ತಾನೆ, ಏನ್ ಮಾಡೋದು, ನನಗೆ ನಾನು ಕುಂತಿ ಪುತ್ರ ಅಂತ ಗೊತ್ತಾಗಿದೆ ನಾನು ಸಾಯೋ ಕೆಲವೇ ದಿನಗಳ ಹಿಂದೆ, ಹಾಗಾಗಿ ನಾನು ನನ್ನ ಸೂತಪುತ್ರನಾಗಿ ಬೆಳ್ಕೊಂಡಿರುವ ನನಗೆ ನನ್ನ ಹಿರಿಯರ ಅನುಭವವೇ ಗೊತ್ತಿಲ್ಲ, ಅವರ ಪರಿಚಯವೇ ಇಲ್ಲ, ಹಾಗಾಗಿ ನಾನು ಈ ಆಚರಣೆನ ಮಾಡ್ಲಿಲ್ಲ ಅಂತ ಹೇಳ್ತಾನೆ. ಅವನ ಒಳ್ಳೆತನಕ್ಕೆ ಇಂದ್ರ ಅವನಿಗೆ ಮತ್ತೊಮ್ಮೆ ಭೂಮಿಗೆ ಬಂದು ತನ್ನ ಪಿತ್ರರನ್ನ ಪೂಜೆ ಮಾಡುವಂತ ಒಂದು ಅವಕಾಶವನ್ನ ಕಲ್ಪಿಸ್ಕೊಡ್ತಾನೆ. ಈ ದಿನಗಳಲ್ಲಿ, ಈ ಹದಿನೈದು ದಿನಗಳಲ್ಲಿ ಕರ್ಣ ಭೂಮಿಗೆ ಬಂದು ಅವರ ಹಿರಿಯರಿಗೆ ಪೂಜೆಯನ್ನ ಮಾಡಿ ಅವರ ಆಶೀರ್ವಾದವನ್ನ ತಗೊಂಡ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಅಷ್ಟೇ ಅಲ್ಲ, ನಮ್ಮ ಹಿರಿಯರು ಯಾವುದೇ ಒಂದು ಆಚರಣೆನ ದಾರಿಗೆ ತಂದ್ರೂ ಅದಕ್ಕೆ ಒಂದು ವೈಜ್ಞಾನಿಕ ಹಿನ್ನೆಲೆ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಈ ಶ್ರಾವಣದ ನಂತರ ಆ, ಸೂರ್ಯ ತನ್ನ ದಿಕ್ಕನ್ನ ಬದಲಾಯಿಸ್ತಾನೆ. ದಕ್ಷಿಣಾಭಿಮುಖವಾಗಿ ದಕ್ಷಿಣಾಮುಖವಾಗಿ ಅವನ ಒಂದು ದಿಕ್ಕನ್ನ ಬದಲಾಗೋದ್ರಿಂದ ಹೆಚ್ಚು ರಾತ್ರಿ ಇರುತ್ತೆ, ಕಡಿಮೆ ಅವಧಿಯಲ್ಲಿ ಬೆಳಕಿರುತ್ತೆ. ಈ ನಿಟ್ಟಿನಲ್ಲಿ ಹೆಚ್ಚು ನೆಗೆಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ, ಪಾಸಿಟಿವ್ ಎನರ್ಜಿ ಕಡಿಮೆ ಇರುತ್ತೆ. ಈ ಸಂದರ್ಭದಲ್ಲಿ ಹೆಚ್ಚು ಧಾರ್ಮಿಕ ಆಚರಣೆಗಳನ್ನ ಜನರು ಮಾಡ್ತಾ ಇದ್ರೆ ಅವರಲ್ಲೂ ಕೂಡ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಪಾಸಿಟಿವಿಟಿ ಬಿಲ್ಡ್ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಈ ಶ್ರಾವಣ ಮಾಸದಿಂದ ಬರ್ತಾ ಇರುವಂತ ಎಲ್ಲದರಲ್ಲೂ ಹೆಚ್ಚು ಹಬ್ಬಗಳು ಆಚರಣೆಗಳಿರುತ್ತೆ ಅಲ್ವಾ. ಮತ್ತು ಈ ಸಂದರ್ಭದಲ್ಲಿ ನಾವು ಪಿತೃರಾರ್ಜಿತವಾಗಿ ಏನು ಪೂಜೆಯನ್ನ ಮಾಡ್ತಾ ಹೋಗ್ತಾರೋ ಅವರ ಪಿತೃರಿಗೆ, ಅವರ ತಾತ ಅಜ್ಜಿ ಮುತ್ತಾತರಿಗೆ ಏನೊಂದು ಪಿಂಡವನ್ನ ಇಟ್ಟು ಅದ್ರ ಜೊತೆಗೆ ಇದರಲ್ಲಿ ಒಂದು ಸೋಷಿಯಲ್ ಕಾಸ್ ಕೂಡ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಈ ಸಂದರ್ಭದಲ್ಲಿ ಎಲ್ಲರೂ ಏನ್ ಮಾಡ್ತಾರೆ ಹೇಳಿ, ಬಂಧು ಮಿತ್ರರನ್ನ ಮನೆ ಕರೀತಾರೆ, ಬಡಬಗರಿಗೆ ಅನ್ನ ಆಹಾರ ಬಟ್ಟೆ ಇವೆಲ್ಲವನ್ನ ಕೊಟ್ಟು ಅವರಿಗೆ ಕೂಡ ಒಂದು ಹೆಚ್ಚಿನ ರೀತಿಯಲ್ಲಿ ಸಹಾಯ ಮಾಡುವ ಒಂದು ಮನೋಭಾವ ಬರುತ್ತೆ. ಈ ಆಚರಣೆ ಜೊತೆ ಜೊತೆಗೆ ಸಮಾಜಕ್ಕೂ ಕೂಡ ಒಳ್ಳೇದಾಗ್ತಿದೆ. ಜೊತೆಗೆ ನಮ್ಮ ನೆಂಟರಿಷ್ಟ್ರ ಜೊತೆಗೆ ನಾವೆಲ್ಲರೂ ಸೇರ್ತೀವಿ, ನಮ್ಮ ಹಿರಿಯರ ಆಶೀರ್ವಾದ ತಗೋತೀವಿ. ಇವೆಲ್ಲದರ ಜೊತೆಗೆ ನಾವು ಪಿಂಡ ಇಡುವಾಗ ಹೆಚ್ಚು ಏನ್ ಬಳಸ್ತೀವಿ ಹೇಳಿ? ಎಳ್ಳು, ಎಳನೀರು, ಆಮೇಲೆ ನೀರನ್ನ ಬಿಡ್ತೀವಿ. ಹರಿಯೋ ನೀರು ಪಾಸಿಟಿವಿಟಿಯ ಸಂಕೇತ. ಹರಿಯೋ ನೀರಲ್ಲಿ ಹೆಚ್ಚು ಸಕಾರಾತ್ಮಕತೆ ಇರುತ್ತೆ ಅಂತ ಹೇಳಿ ಈ ಒಂದು ಆಚರಣೆ ಜಾರಿಗೆ ಬಂದಿದೆ. ಈ ಸಂದರ್ಭದಲ್ಲಿ ಅದರಲ್ಲೂ ಮಹಾಲಯ ಅಮಾವಾಸ್ಯೆ ದಿನ ಎಲ್ಲರೂ ಕೂಡ ನಿಮ್ಮ ಗುರು ಹಿರಿಯರಿಗೆ, ಮನೆಯಲ್ಲಿರುವ ಎಲ್ಲ ತಮ್ಮ ಅಜ್ಜಿ ತಾತ ಮುತ್ತಜ್ಜಿಯರಿಗೆ ಎಲ್ಲ ಪೂಜೆಯನ್ನ ಮಾಡಿ ಅವರ ಆಶೀರ್ವಾದವನ್ನ ತಗೊಂಡು ನಾವೆಲ್ಲರೂ ಕೂಡ ಮುಂದುವರಿಯೋಣ, ಆರೋಗ್ಯ ಮುಖ್ಯವಾಗಿ ಸದೃಢವಾಗಿ ಬದುಕೋಣ ಅಂತ ಹೇಳ್ತಾ ಈ ಒಂದು ವಿಶೇಷ ಮಾಹಿತಿ ಕೊಡುವಂತ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.